ಜನವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಹುಬ್ಬಳ್ಳಿಯಲ್ಲಿ ಲೀಲ್ three point zero. Round Table India, Ladies Circle India ಹಾಗೂ ಫುಡ್ ಫ್ಯಾಷನ್ ಟ್ರೆಂಡ್ ಸಹಯೋಗದಲ್ಲಿ ಸ್ಕೌಟೌನ್ ಗ್ರೂಪ್ ಸಹಕಾರದಿಂದ ಜನವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಹುಬ್ಬಳ್ಳಿಯ ಗೋಕುಲ್ ರಸ್ತೆಯ ಕ್ಯೂಬಿಕ್ಸ್ ಹೊಟೆಲ್'ನಲ್ಲಿ ಎರಡು ದಿನಗಳ ಮೆಗಾ ಫಂಡ್ ರೈಸಿಂಗ್ ಈವೆಂಟ್ ಆಯೋಜಿಸಲಾಗುತ್ತಿದೆ. ರೌಂಡ್ ಟೇಬಲ್ ಇಂಡಿಯಾ ಮತ್ತು ಲೇಡೀಸ್ ಸರ್ಕಲ್ ಇಂಡಿಯಾ ಲಾಭರಹಿತ ಮತ್ತು ರಾಜಕೀಯೇತರ ಸಂಸ್ಥೆಯಾಗಿದೆ. ಸಮಾಜ ಸೇವೆ, ಸಾಮಾಜಿಕ ಕಲ್ಯಾಣ, ಆರೋಗ್ಯ, ಶಿಕ್ಷಣ ಹೀಗೆ ಇನ್ನಿತರ ಕ್ಷೇತ್ರಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತಿದೆ. ಅದರಂತೆ ಹುಬ್ಬಳ್ಳಿಯಿಂದ ಮೂರನೇ ಬಾರಿಗೆ ಹುಬ್ಬಳ್ಳಿಯ ಲೀಲ್ ತ್ರೀ ಪಾಯಿಂಟ್ ಜೀರೋ ಹಮ್ಮಿಕೊಳ್ಳಲಾಗಿದೆ. ಈ ಪ್ರದರ್ಶನದ ಮೂಲಕ ಬಂದಂತಹ ಹಣವನ್ನು ಬಡ ಮಕ್ಕಳ ಶಿಕ್ಷಣ, ಆರೋಗ್ಯ ಹಾಗೂ ಇನ್ನಿತರ ಸಾಮಾಜಿಕ ಕಾರ್ಯಗಳಿಗೆ ವಿನಿಯೋಗಿಸಲಾಗುತ್ತಿದೆ. ಕಾರ್ಯಕ್ರಮವನ್ನು ಖ್ಯಾತ ಉದ್ಯಮಿ ಡಾಕ್ಟರ್ ವಿಎಸ್ವಿ ಪ್ರಸಾದ್ ಉದ್ಘಾಟನೆ ಮಾಡಲಿದ್ದಾರೆ. ಅತಿಥಿಗಳಾಗಿ ಸುದರ್ಶನ್ ಜಾಧವ್, ಶ್ರೇಯಾ ಸುತಾರಿಯಾ ಸೇರಿದಂತೆ ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ. ಪ್ರದರ್ಶನಕ್ಕೆ ಪ್ರವೇಶ ಉಚಿತವಿದ್ದು, ಅವಳಿ ನಗರದ ಜನತೆ ಪ್ರದರ್ಶನದಲ್ಲಿ ಪಾಲ್ಗೊಳ್ಳಬೇಕು. ಪತ್ರಿಕಾಗೋಷ್ಠಿಯಲ್ಲಿ ರೌಂಡ್ ಟೇಬಲ್ ಇಂಡಿಯಾ ಚೇರ್ಮನ್ ಅರ್ಜುನ್ ಮಹಾಜನ್, ಕಾರ್ಯದರ್ಶಿಗಳಾದ ವಿಶ್ವನಾಥ್ ವಾಳ್ವೇಕರ್, ಲೇಡೀಸ್ ಸರ್ಕಲ್ ಇಂಡಿಯಾದ ಅಧ್ಯಕ್ಷರಾದ ಸುವರ್ಣ ಜರ್ತಾರ್ಕರ್, ಕಾರ್ಯದರ್ಶಿ ಪೂಜಾ ಮಹಾಜನ್, ಕಾರ್ಯಕ್ರಮ ಸಂಯೋಜಕರಾದ ಜಿತೇಂದ್ರ ಪುರೋಹಿತ್ ಉಪಸ್ಥಿತರಿದ್ದರು.
ತ್ರೀ ತ್ರೀ ಪಾಯಿಂಟ್ ಅಂತೇಳಿ ಒಂದು ಎಕ್ಸಿಬಿಷನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ ನೈಂಟಿ ಪ್ಲಸ್ ಸ್ಟಾಲ್ಸ್ ಇದ್ದಾವೆ. ಆರು ಸಾವಿರಕ್ಕಿಂತ ಹೆಚ್ಚು ಜನ ಬರ್ಬೋದು ಅಂತೇಳಿ ನಮ್ಮ ಅಪೇಕ್ಷೆ ಇದೆ. ಇದರಲ್ಲಿ entertainment, games, music, live band ಎಲ್ಲ ಇದೆ. ಫುಲ್ ಫ್ಯಾಮಿಲಿ ಇವೆಂಟ್ ಇದೆ. ಎಲ್ಲರೂ ಇದರಲ್ಲಿ ನಾವೇನು ಸ್ಟಾಲ್ಸ್ ರೆಂಟ್ ತೊಗೊಂಡೇನು ಫಂಡ್ ರೈಸ್ ಮಾಡ್ತೀವಿ, ಅದರಲ್ಲಿ ಬಡವ ಮಕ್ಕಳಿಗೆ school, toilet blocks, medical assist ಅದ ಅದಕ್ಕೆ ಉಪಯೋಗ ಮಾಡ್ತೀವಿ. ಇದು ನಾಳೆ ಕಾರ್ಯಕ್ರಮದ ನಮ್ಮ ಉದ್ದೇಶ. ಆ, ಬೆಳಗ್ಗೆ ಹತ್ತು ಗಂಟೆಗೆ ನಾಳೆ ಶುರು ಆಗುತ್ತೆ. ಆ, ನಮ್ಮದು doctor C H V S Prasad, M D, Swarna Group of Companies ಅವ್ರ ಕಡೆಯಿಂದ ಉದ್- ಉದ್ಘಾಟನೆ ಮಾಡ್ತೀವಿ. ಅದು ಎರಡು ದಿನ ಉತ್ಸವ ಇದು. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಚಾಲು ಆಗಿ ಸಂಡೇ ಈವ್ನಿಂಗ್ ಒಂಬತ್ತು ಗಂಟೆಗೆ ಎಂಡ್ ಆಗುತ್ತೆ.
ಏನು ಬರೋರು ಫೀಸ್ ಇದೆಯಾ ಅಥವಾ ಫ್ರೀ ಆಫ್ ಎಂಟ್ರಿ ಏನು ಔಟ್ ನೀವು ಹೆಂಗೆ ಮ್ಯಾನೇಜ್ ಮಾಡೋದು ಹೆಂಗೆ ಫಂಡ್ ರೈಸಿಂಗ್ ಯಾವ
ಇಲ್ಲ, ಎಂಟ್ರಿ ಫೀ ಇದೆ. ಫ್ರೀ. ಸ್ಪಾನ್ಸರ್ಶಿಪ್ ತೊಗೊಂಡಿದ್ದೀವಿ ಮತ್ತು ನಾವು ಸ್ಟಾಲ್ಸ್ ಏನು ಇಟ್ಟಿದ್ದೀವಲ್ಲ ಸರ್, ಅದು ನಾವು ಒಂದು ಮಿನಿಮಮ್ ಚಾರ್ಜ್ ಕೊಟ್ಟು ಸ್ಟಾಲ್ಸ್.
ಏನು ಚಾರ್ಜ್ ಮಾಡ್ತಾರೆ?
Six to five to six thousand rupees per stall.
ಅಷ್ಟು ವ್ಯಾಪಾರ ಆಗುತ್ತೆ ಬಂದು?
ಅಂದ್ರೆ ಇದು ನಮ್ಮ ಥರ್ಡ್ ಇವೆಂಟ್, ಸೊ ಅಷ್ಟು ಆಗತ್ತೆ ಮಂದಿ. ಲಾಸ್ಟ್ ಇವೆಂಟಲ್ಲಿ ಟೂ ಇಯರ್ಸ್ ಬ್ಯಾಕ್ ಬಂದೆವು, ಆರು ಸಾವಿರಕ್ಕಿಂತ ಹೆಚ್ಚು ಮಂದಿ ಉಪಸ್ಥಿತಿದ್ದರು.
ಉಪಸ್ಥಿತಿ
ಅದು ಬ- ಬಂದು ಅಟೆಂಡ್ ಮಾಡಿ ಖರೀದಿ ಮಾಡಿ ಹೋದ್ರು. ಸೊ ಹಾಗಾಗಿ ಇದು ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ನಿಮ್ಮ ನಿರೀಕ್ಷೆ ಎಷ್ಟಿದೆ? ಎಷ್ಟು ಫಂಡ್ ರೈಸ್ ಆಗ್ಬೋದು?
Approximately two to three lakh rupees ಎಲ್ಲ ಖರ್ಚು ತೆಗೆದು.